ನೀಡ್ ಬೇಸ್ ಇಂಡಿಯಾ ವತಿಯಿಂದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ರಸ್ತೆ ಸುರಕ್ಷತೆಯ ಬಗ್ಗೆ ಜಾಗೃತಿ. ವಿಲ್ಸನ್ ಗಾರ್ಡನ್ನಲ್ಲಿ ಇರುವಂತಹ ಮೇರಿ ಇಮಾಕ್ಯುಲೇಟ್ ಹೈಸ್ಕೂಲ್ನಲ್ಲಿ ವಿಐಎ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ನೀಡ್ ಬೇಸ್ ಇಂಡಿಯಾದಿಂದ ಆಯೋಜನೆ ಮಾಡಲಾಗಿದ್ದು, Total Energies United Way Mumbai ಸಹಭಾಗಿತ್ವದಲ್ಲಿ ಮಕ್ಕಳ ರಸ್ತೆ ಸಂಚಾರ ಸುರಕ್ಷಾ ನಿಯಮದ ಬಗ್ಗೆ ಅರಿವು ಮೂಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಆಯ್ಕೆಯಾಗಿರುವಂತಹ ಮಕ್ಕಳನ್ನ ಶಾಲಾ ರಾಷ್ಟ್ರ ಸುರಕ್ಷಿತ ರಾಯಭಾರಿಗಳೆಂದು ನೇಮಿಸಲಾಗಿದೆ. ಇಂತಹ ಇಪ್ಪತ್ತು ರಾಯಭಾರಿಗಳು ವಿಐಎ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದ ಭಾಗವಾಗಿ ವಿಷಯಗಳನ್ನ ಚರ್ಚೆ ಮಾಡಿ ಒಂದು ಕಿರುನಾಟಕ ಪ್ರದರ್ಶಿಸುವ ಮೂಲಕ ತಮ್ಮ ಶಾಲೆಯ ಸ್ನೇಹಿತರಿಗೆ ಹಾಗೂ ಸಿಬ್ಬಂದಿಗಳಿಗೆ ದಿನನಿತ್ಯದ ಚಟುವಟಿಕೆಯಲ್ಲಿ ಜನ ಸಾಮಾನ್ಯರು ಸಂಚಾರದಲ್ಲಿ ಯಾವ ರೀತಿಯಾಗಿ ರಸ್ತೆಯಲ್ಲಿ ಜಾಗರೂಕರಾಗಬೇಕು ಅಂತ ತೋರಿದ್ರು. ಆಡುಗೋಡಿ ಸಂಚಾರಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಂಜುಳಾ ಮಾತನಾಡಿ, ವಾಹನವನ್ನ ಚಾಲನೆ ಮಾಡುವ ಚಾಲಕರು ಮಾಡುವ ತಪ್ಪುಗಳನ್ನ ಮತ್ತೆ ಅದರ ಪರಿಣಾಮವನ್ನ ತಿಳಿದುಕೊಂಡ್ರು. ವಿಶೇಷವಾಗಿ ಸೂಚನಾ ಫಲಕದ ಗಲ ಮಾಹಿತಿ ಮತ್ತೆ ಅದರ ಉಪಯೋಗಗಳನ್ನ ತಿಳಿದುಕೊಂಡ್ರು. ವಿದ್ಯಾರ್ಥಿಗಳು ರಸ್ತೆ ನಿಯಮವನ್ನ ಕಡ್ಡಾಯವಾಗಿ ಪಾಲಿಸಬೇಕು. ಇಷ್ಟೆಲ್ಲ ವಿಚಾರದ ನಂತರ ಶಾಲಾ ಮಕ್ಕಳು ತಮ್ಮಿಲ್ಲದ ಕುತೂಹಲ ಹೇಗೋ ಕಲಿಕಾ ಗುಣದಿಂದ ಕೇಳುವ ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡಿತಾ ಇದ್ರು. ಈ ಸಂದರ್ಭದಲ್ಲಿ ಆಡುಗೋಡಿ ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು, ತರಬೇತುದಾರರು ಆದ ಮುಜಾಮಿಲ್, ಸಲೀಮಾ ಭಾನು, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
Good morning, everyone. My question is, are there any plans to implement or expand speed camera programs or other automated enforcement technologies?
ಅಂತ I T M S camera ಅಂತ ಬಂದಿದೆ ಮೇಡಮ್, ಸಾರಿ ಮಕ್ಕಳ, I T S camera ಅಂತ ಬಂದಿದೆ. ಅದು ಇವಾಗ ಆ, ನಾವು ಇವಾಗ ಹೆಲ್ಮೆಟ್ ಹಾಕದೆ ಹೋಗ್ತೀವಲ್ಲ, ಅದು ಹಾಗೆ ಕ್ಯಾಚ್ ಆಗ್ತಾ ಇದೆ. ಇವಾಗ ನಾವು ಪೊಲೀಸರು ಯಾರು ಇಲ್ಲ ಅಂತಂದ್ರೆ, ಇಲ್ಲಿ ಯಾರು ಇಲ್ಲ ಬಿಡಿ, ನಾವು ಸಿಗ್ನಲ್ ಜಂಪ್ ಮಾಡೋಣ, ಹೆಲ್ಮೆಟ್ ಇಲ್ಲ, ಹಾಗೆ ಹೀಗೆ ಅಂತ ಹೋಗ್ತಿರಲ್ಲ, ಅದು ಕ್ಯಾಪ್ಚರ್ ಆಗ್ತಾ ಇದೆ. ಎಲ್ಲ ಕಡೆನೂ ಇದೆ. ಈಗ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಇದೆ. ಆಡುಗೋಡಿ ಸಿಗ್ನಲ್ ಯಾರು ನೋಡಿದ್ದೀರಾ? ಅಲ್ಲಿ ಕ್ಯಾಮ್ರಾ ಇದೆ, I T C camera ಇದೆ. ಅದೆಲ್ಲ ಕಡೆನೂ ಕ್ಯಾಚ್ ಆಗ್ತಾ ಇದೆ. ಸಪೋಸ್ ಈ ಕಡೆ ಎಲ್ಲ ಇಲ್ಲ, ಇನ್ನೂ ಬಂದಿಲ್ಲ, ಎಲ್ಲ ಕಡೆ ಬರ್ತಾ ಇದೆ ಆಲ್ಮೋಸ್ಟು. ಇಲ್ಲ. ಈಗ ಎಷ್ಟು ಏಜ್? ಹದಿನಾಲ್ಕ, ಹದಿನೈದ, ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಅಲ್ವಾ? ಹದಿನೆಂಟು ವರ್ಷ ಆಗೋವರೆಗೂ ನೀವು ಗಾಡಿ ಯಾವುದೇ ಕಾರಣಕ್ಕೂ ಗಾಡಿ ಓಡಿಸೋಂಗಿಲ್ಲ, ಓಕೆನಾ ಮಕ್ಕಳ? ಗಾಡಿ ಯಾವುದೇ ಕಾರಣಕ್ಕೂ ಗಾಡಿ ತೆಗಿಯಂಗಿಲ್ಲ. ಮತ್ತೆ ಪಪ್ಪ ಮಮ್ಮಿಗೆ ಹೇಳಿ, ಡಿ ಎಲ್ ಇಲ್ಲ ಅಂದರೆ ಕಂಪಲ್ಸರಿ ಡಿ ಎಲ್ ಮಾಡಿಸ್ಕೊಳಕ್ಕೆ ಹೇಳಿ, ಓಕೆನಾ? ಹೇಳ್ತೀರಾ? ಹಾಂ. ಮತ್ತೆ ಸಿಗ್ನಲ್ ಜಂಪ್ ಮಾಡೋದು, ಮತ್ತೆ ಟ್ರಿಪಲ್ ರೈಡಿಂಗು, ಹುಡುಗಿರು ಬರ್ತಾರಪ್ಪ, ನೋಡಿದ್ದೀವಿ, ಟ್ರಿಪಲ್ ರೈಡಿಂಗ್ ಬರ್ತಾರೆ. ಮತ್ತೆ ಹೆಲ್ಮೆಟ್ ಹಾಕಿರಲ್ಲ. ಕಂಪಲ್ಸರಿ ಹೆಲ್ಮೆಟ್ ಹಾಕ್ಲೇಬೇಕು, ಓಕೆನಾ ಮಕ್ಕಳ? ಯಾಕೆ ಹೇಳಿ? ಅಪಘಾತವಾದರೆ ನಮಗೆ ತಲೆಗೆ ಏಟ್ ಬಿತ್ತು ಅಂದರೆ ನಾವು ಯಾವ ಥರ ಆದರೂ ಸಾಯ್ಬೋದು.
We are gathered here uh, for uh, this activity called Safe Journalism, Road Safety Journalism. Okay, uh, so reporters were also supposed to come, but uh, for other reasons they have not come. They have asked us only to capture the video and give it to them. They will edit and they will put in the news channel. They will broadcast. Okay. So now um, I'm very happy to Traffic Police Station. She have come here and I florally uh, welcome her. Thank you, ma'am, for coming.
Near the school, we see many riding in a great speed. What measures can be taken to check out this those drivers?
ತುಂಬಾ ಸ್ಕೂಲ್ ಮುಂದೆಗಡೆ ತುಂಬಾ ಜನ ಓವರ್ ಸ್ಪೀಡಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸ್ಕೂಲ್ ಬಿಡೋ ಟೈಮಲ್ಲಿ ಅಥವಾ ಮಾರ್ನಿಂಗ್ ಬರೋ ಟೈಮಲ್ಲಿ, ಆ ಟೈಮಿಂಗ್ ಅಲ್ಲೇ ಬೇಕು ಅಂತಾನೆ ಜಾಸ್ತಿ ಆಗುತ್ತೆ, ತುಂಬಾ ರ್ಯಾಶ್ ಡ್ರೈವ್ ಮಾಡೋದು ಆ ತರ. ಸೊ ಏನ್ ಕ್ರಮ ಕೈಗೊಳ್ತಾ ಇದ್ದೀರಾ?
ಆಗ ನೀವು one one two phone ಮಾಡಿಬಿಡಿ.
They don't give way for the students. ಈಗ they don't give way and they want to go in between and they want to, sometimes they dash them also.
Parents ಯಾರನ್ನ ಇರ್ತಾರಲ್ಲ, ಮೊಬೈಲ್ ಯೂಸ್ ಮಾಡ್ತಾರಲ್ಲ, ಒನ್ ಒನ್ ಟು ಫೋನ್ ಮಾಡಿದ್ರೆ ಹೊಯ್ಸಳ ಅವ್ರು ಬರ್ತಾರೆ. ಹೊಯ್ಸಳ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು, ಐದು ನಿಮಿಷದಲ್ಲಿ ಬಂದ್ಬಿಡ್ತಾರೆ. ಸಪೋಸ್ ಹಂಗೇನಾದ್ರ ಆದ್ರೆ
ಆಗಿದ ಮೇಲೆನ ಆದಾಗ ಅಥವಾ ಬೈ
ಆದಾಗ ಹ್ಮ್ ಮುಂಚಿತವಾಗೂ ಇನ್ಫಾರ್ಮ್ ಮಾಡ್ಬೋದು.
ನಮ್ಮ ಅದು ಆದಾಗ ಅವ್ರು ಹೋಗ್ಬಿಟ್ಟಿರ್ತಾರಲ್ಲ
ಅಲ್ಲ, ಅಲ್ಲೇ ಇರ್ತಾರೆ ಮ್ಯಾಮ್, ಅಲ್ಲೇ ಓಡಾಡ್ತಾ ಇರ್ತಾರೆ. ಇಲ್ಲ ಅಂದ್ರೆ
ಇನ್ಸಿಡೆಂಟ್ ಆಗಿದ ತಕ್ಷಣ ಅವ್ರು ಅವೈಲೇಬಲ್ ಇರಬೇಕಲ್ಲ.
ಹಾ
ಹಾ, ಅದೇ ಅಲ್ಲ, ರೈಡ್ ಮಾಡೋರು ಇರ್ಬೇಕಲ್ಲ, ಅವ್ರು ಹೋಗ್ಬಿಟ್ಟಿರ್ತಾರಲ್ಲ.
ಅದಕ್ಕೆ ಸ್ಕೂಲ್ ಟೈಮಲ್ಲಿ ಪ್ರಿನ್ಸಿಪಾಲ್ ಅವ್ರಿಗೆ ಹೇಳಿರ್ಬೇಕಿದೆ, ಇಂಥ ಟೈಮಲ್ಲಿ ಬರ್ತಾರೆ ಅಂತ. ಅವರು ನಮಗೆ ಹೊಯ್ಸಳವ್ರಿಗೆ ಯಾರಿಗಾನು ಇನ್ಫಾರ್ಮ್ ಮಾಡ್ತಾರೆ. ಒನ್ ಒನ್ ಟು ಫೋನ್ ಮಾಡಿದ್ರೆ ಹೊಯ್ಸಳರು ಬರ್ತಾರೆ ಅಲ್ಲಿ.
There are many bad roads, potholes, due to which people are not able to follow the lane discipline. How can the government solve such problems to avoid accidents?
Girls ಮಾಡ್ತಾರೆ, ಆದ್ರೆ ಯಾರು ನಾವ್ ನಾವೇ ಇದು ಮಾಡ್ಕೊಳ್ಳೋದಿಲ್ಲ. ಈಗ ಸಪೋಸ್ ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾರು ಕೇರೆ ಮಾಡ್ದೇನೆ ಓಡಾಡ್ತೀವಿ. ಅಯ್ಯ ಬಿಡಿ, ನಮ್ಗೇನಾಯ್ತು, ನಾವು ಹೋಗೋಣ, ನಮ್ಮನೆ ಸೇರೋಣ ಅಂತ ಎಲ್ಲರೂ ಅವ್ರವ್ರ ಇದಕ್ಕೆ ಮಾಡ್ತಾ ಇದ್ದಾರೆ. ಬಿ ಬಿ ಎಂ ಪಿ ಅವರೂ ಇದು ಮಾಡಬೇಕು, ಬಟ್ ಅವ್ರೂ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಪೊಲೀಸಲ್ಲಿ ಎಷ್ಟಿದೆ ಅಷ್ಟು ಮಾಡ್ತಾ ಇದೀವಿ, ಅವ್ರಿಗೂ ಇನ್ಫಾರ್ಮ್ ಮಾಡ್ತೀವಿ. ಇರ್ಲಿ ಬಿಡು.
The most common causes of accidents involving students and how can they be prevented?
Students accidents ಆಗ್ತಾ ಇದಾರಲ್ಲ ಮ್ಯಾಮ್, ಸೊ ಯಾವ ಕಾರಣಕ್ಕೆ ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಿದೆ? ಸೊ ಅದಕ್ಕೆ
ಗಾಡಿ ನಾನು ಓಡಿಸ್ಬೇಕಲ್ಲ ಅಂತ ಹುಮ್ಮಸ್ಸಿಂದ ಎತ್ಕೊ ಬರ್ತಾರೆ ಸರ್. ತಂದೆ ತಾಯಿನೂ ಕೊಡ್ತಾರೆ ಗಾಡಿ, ಹಾಗಾಗಿ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್. ಅದನ್ನ ಆಲ್ಮೋಸ್ಟ್ ಚಿಕ್ಕ ಮಕ್ಕಳೇ ಸರ್, ಹದಿನೆಂಟರಿಂದ ಇಪ್ಪತ್ತು, ಇನ್ನೂ ಡಿ ಎಲ್ ಎ ಇರೋದಿಲ್ಲ ಅವ್ರಿಗೆ, ಏಜೇ ಆಗಿರಲ್ಲ, ಆದರೂ ತಗೊಬರ್ತಾರೆ. ನಾವು ಕೊಡಬಾರ್ದು ದೊಡ್ಡವರು ಆದವರು ಪೇರೆಂಟ್ಸ್, ಏ ಹೋಗಿ ಹಾಲು ತಗೋಬಾ, ಗಾಡಿ ತಗೊಂಡೋಗು ಅಂತ ನಾವೇ ಮಕ್ಕಳಿಗೆ ದಾರಿ ತೋರಿಸೋದು, ತಂದೆ ತಾಯಿಗಳೇ ದಾರಿ ತೋರಿಸೋದು.
ಎಷ್ಟು ಜನ ಗಾಡಿ ಓಡಿಸ್ತೀರಾ ಇಲ್ಲಿ?
ಎಷ್ಟು ಜನ? Raise your hands.
Raise, raise your hands.
ಎಷ್ಟು ಜನ ಓಡಿಸ್ತೀರಾ ಗಾಡಿ?
ಕಾಮನ್ ಆಗಿ ಮಾತಾಡಿ ಮಕ್ಳು, ಆಗ್ಲೇ ಹೇಳಿದ್ದೀನಲ್ವಾ, ಕ್ಯಾಶುವಲ್ ಆಗಿ ಮಾತಾಡ್ಬೇಕು ಅಂತ ಹೇಳಿಲ್ಲ.
ಓಕೆ, ಡಿಫ್ರೆನ್ಸ್ ಗೊತ್ತಲ್ವಾ ಲೀಗಲ್ ಮತ್ತೆ ಇಲ್ಲಿಗಲ್ಗೆ? ಬಟ್ ಗಾಡಿ ಓಡಿಸ್ತಾ ಇರೋದು ಇಲ್ಲಿಗಲ್ ಅಂತ ಗೊತ್ತು, ಬಟ್ ಆದ್ರೂ ಗಾಡಿ ಓಡಿಸ್ತಾ ಇದ್ದೀರಾ.
ಇಲ್ಲ ಸರ್, ನಮ್ಮ ಮಕ್ಕಳು ಓಡಿಸಲ್ಲ, ಹೇಳಿದ್ದೀನಿ
ಇವಾಗ ಗಾಡಿ ಓಡಿಸ್ಕೊಂಡು ಹೋಗಿ ಮಿಸ್ ಆಗಿ ಯಾರಾದ್ರೂ ಟಚ್ ಮಾಡಿದ್ರಿ, ಆಕ್ಸಿಡೆಂಟ್ ಆಯ್ತು, ನಿಮಗೇನು ಆಗಲ್ಲ.
ತಂದೆ ತಾಯಿಗೆ.
ಓಕೆ, ದುಡ್ಡು ಇರ್ತಾರೆ, ಮನೇಲಿ ದುಡ್ಡಿದೆ, ಟ್ವೆಂಟಿ ಫೈವ್ ತೌಸಂಡ್ ಫೈನ್ ಕಟ್ಟಕ್ ರೆಡಿ ಇದೀವಿ, ಓಕೆ, ಮನಿ ಎಲ್ಲದಕ್ಕೂ ದುಡ್ಡೇ ಆಗಲ್ಲ, ದುಡ್ಡೇನೋ ಕೊಟ್ಬಿಡ್ತೀರಾ, ಬಟ್ ನಿಮ್ ಪೇರೆಂಟ್ಸ್ ಸಿಕ್ಸ್ ಮಂತ್ಸ್ ಜೈಲ್ಗೆ ಹೋಗ್ಬೇಕಲ್ಲ.
Hmm.
ಹೌದು,
ಹೊಸ ಕಾಯ್ದೆ ಪ್ರಕಾರ twenty five thousand on spot fine fine ಕಟ್ಬೇಕು ನೀವು. ಫೈನ್ ನ ಕಟ್ಟಿ ನಿಮ್ ತಂದೆ ತಾಯಿಗೆ ಸಿಕ್ಸ್ ಮಂತ್ಸ್ ಜೈಲ್ ಆಗುತ್ತೆ. ಅಂಡ್ ಅಷ್ಟೇ ಅಲ್ಲ, ನೀವ್ ಯಾರು ತಗೊಂಡೋಗಿ ಗುದ್ದಿರ್ತೀರಲ್ಲ, ಸೊ ಅವ್ರದ್ದು ಎಲ್ಲಾ ರೆಡಿ ಮಾಡ್ಸೋರ್ಗು ಮಿಸ್ ಆಗಿ ಏನಾದ್ರು ಅವ್ರ ಕೈ ಕಾಲು ಮುರಿದ್ರು ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರಿ ಆಗ್ತೀರ.
ನಿಮ್ಮ ತಂದೆ ತಾಯಿನೇ ಕಟ್ಕೊಡ್ಬೇಕಾಗುತ್ತೆ ಅವ್ರಿಗೆ ಲೈಫ್ ಲಾಂಗ್. ಏನು ಅವ್ರ ಕೈ ಮುರಿದೋಯ್ತಾ, ಕಾಲು ಮುರಿದೋಯ್ತಾ, ಲೈಫ್ ಲಾಂಗ್ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಗಾಡಿ ಓಡಿಸ್ಲೇಬೇಡಿ ಯಾವುದೇ ಕಾರಣಕ್ಕೂ. ಬಸ್ಸಲ್ಲಿ ಹೋಗಿ, ಇಲ್ಲ ನಡ್ಕೊಂಡು ಹೋಗಿ. ನಾವೆಲ್ಲ ಆಗೆಲ್ಲ ನಡ್ಕೊಂಡೇ ಓಡಾಡ್ತಾ ಇದ್ದಿದ್ದು ಅಲ್ಲ ma'am?
Good morning, ma'am. My question is, how do you monitor and enforce speed limits, particularly in school areas and residential areas?
Thirty thirty ನಿಮ್ಮಲ್ಲಿ ಹುಡುಗರು ಮಾತ್ರ ಫಾಸ್ಟಾಗಿ ಬರ್ತಾರೆ. ತರ್ಟಿ ಇದೆ ಸ್ಕೂಲ್ ಸ್ಕೂಲ್ ಇದ್ರಲ್ಲಿ ಸ್ಪೀಡ್.
Thirty is thirty. That's the school.
Okay, any questions?
ನಾವೆಲ್ಲ ಹೆಣ್ಮಕ್ಳು ಟೆನ್ ಅಲ್ಲಿ ಇರ್ತೀವಿ ಬಿಡಿ, ತರ್ಟಿವರೆಗೂ ಹೋಗಲ್ಲ.
Any questions, children?
Hello madam,
Okay, the last question you have.
Okay. Hmm.
Traffic ಪೊಲೀಸ್ಗಳೇ rules ನ ಫಾಲೋ ಮಾಡಿಲ್ಲ ಅಂದ್ರೆ ಟ್ರಾಫಿಕ್ ಪೊಲೀಸ್ ಪೊಲೀಸ್ ಅವ್ರು
Rules follow ಮಾಡಿಲ್ಲ ಅಂದ್ರೆ ಅವ್ರಿಗೆ ಯಾರು ಕ್ರಮ ಕೈಗೊಳ್ತಾರೆ ಅಂತ ಕೇಳಿ.
ನೀವು ಕಂಪ್ಲೇಂಟ್ ಮಾಡ್ಬೋದು, ಕಂಪ್ಲೇಂಟ್ ಮಾಡ್ಬೋದು ನಾವು ಇವಾಗ ಫಾಲೋ ಮಾಡಿಲ್ಲ ಅಂದ್ರೆ.
We are gathered here uh, for uh, this activity called Safe Journalism, Road Safety Journalism. Okay. Uh, so reporters were also supposed to come, but uh, for other reasons they have not come. They have asked us only to capture the video and give it to them. They will edit and they will put in the news channel. They will broadcast. Okay. So now um, I'm very happy to the traffic police station. She have come here and I florally uh, welcome her. Thank you, ma'am, for coming. Uh, she's been uh,
How is the Traffic Police Department developing technology such as artificial intelligence, data analytics, and mobile apps to enhance safety?
ಇನ್ನೊಂದ್ಸಲ ಹೇಳಿ.
How is the Traffic Police Department developing technology such as artificial intelligence, data analytics, and mobile apps to enhance safety?
ಈಗ ಏನ್ ಸರ್ ಏನು ಕಂಪ್ನಿ?
ಅವ್ರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಇದೀರಲ್ಲ, ಈಗ ಮೊಬೈಲ್ ಆಪ್ಸ್ ಕೂಡ ಬಂದಿದೆ.
ಹೌದು,
ಎಲ್ಲಾದ್ರೂ ಇವಾಗ ಪ್ಯಾಟ್ರೋಲ್ ಇದ್ರೆ ಸೊ ಅದ್ರ ಅದು ನಮಗೆ ಗೊತ್ತಿದೆ, ಮಕ್ಳಿಗೆ ಅಷ್ಟೊಂದು ಗೊತ್ತಿಲ್ಲ.
ಹಾ, ಅದೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ.
ಸೊ ಅದು ಏನ್ ನೀವು ಅಪ್ಡೇಟ್ಸ್ ಮಾಡಿದೀರಾ, ಏನ್ ಹೊಸ ಹೊಸ ರೀತಿ ಹೊಸ ವಸ್ತುಗಳನ್ನ ಏನ್ ತಂದಿದ್ದೀರಾ, ಸೊ ಆ ಕ್ವಶನ್ ಕೇಳ್ತಾ ಇದ್ದಾರೆ ಅಪ್ಡೇಟ್ಸ್.
ನಮಗೊಂದು ಆ್ಯಪ್ ಕೊಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ ಇಂದ, ಆ ಆ್ಯಪ್ ಇಂದಲೇ ನಾವು ಅಪ್ಲೋಡ್ ಮಾಡ್ತೀವಿ.
ಓ, ಅದು ಆಪ್ ನೇಮ್ ಇದೆಯಲ್ಲ ಮ್ಯಾಮ್, ಅದು ಪ್ಯಾಟ್ರೋಲ್ಸ್ ಎಲ್ಲಾದ್ರೂ ಸ್ಟ್ರೀಟ್ ಹಾಳಾಗಿದ್ರೆ ಸೇಫ್ ಸ್ಟ್ರೀಟ್, ಮೈ ಸ್ಟ್ರೀಟ್ ಅಂತ ಆಪ್ ಇದೆ.
ಹಾ, ಹೌದೌದು,
ಆ ಆಪ್ ಅಲ್ಲಿ ನೀವು ಎಲ್ಲೇ ಪ್ಯಾಟ್ರೋಲ್ ಕಾಣಿಸಿದ್ರೆ ಅದು ಪೊಲೀಸ್ ಒಬ್ರದೇ ಜವಾಬ್ದಾರಿ ಅಲ್ಲ, ಪೊಲೀಸ್ ರೋಡ್ ಕ್ಲಿಯರ್ ಮಾಡ್ಬೇಕು ಅಂತ.
ನಾವು ಅದರಲ್ಲೇ ಎಲ್ಲರೂ ಮಾಡ್ಬೋದು.
ಸೊ ಈಗ ಎಲ್ಲಾರ್ಗೂ ಜವಾಬ್ದಾರಿ ಕೊಟ್ಟಿದೆ. ಎಲ್ಲಾದ್ರೂ ರೋಡ್ ಅಲ್ಲಿ ರೋಡ್ ಅಲ್ಲಿ ತುಂಬಾ ಸಿಮೆಂಟ್ ಹಾಕಿದ್ದಾರೆ, ನಿಮಗೆ ಕಷ್ಟ ಆಗ್ತಿದೆ, ಅಥವಾ ರೋಡ್ ಅಲ್ಲಿ ತುಂಬಾ ಪ್ಯಾಟ್ರೋಲ್ಸ್ ಇದೆ, ಹೋಗೋದ್ ಬರೋದಕ್ಕೆ ಕಷ್ಟ ಆಗ್ತಿದೆ ಅನ್ನೋ ಜಾಗದಲ್ಲಿ ನೀವು ಆ ಫೋಟೋನ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.